ನಾನು ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಹಿರಿಯ ಉಪನ್ಯಾಸಕರಾದಂತಹ ನೆಲಗಿ ಗುರುಗಳು ಸಹ ಅವರು ಸಹ ವೇದಿಕೆಯನ್ನ ಅಲಂಕರಿಸಿಕೊಳ್ಳುವಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷರು ಶ್ರೀ ಜೆ ಎಸ್ ಕಟ್ಟಿಮನಿ, ಉಪಪ್ರಾಚಾರ್ಯರು, ಎಸ್ ಕೆ ಬಾಲಕರ ಪ್ರೌಢಶಾಲೆ, ಅವರು ವೇದಿಕೆಯನ್ನ ಅವರನ್ನ ಬರಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಪಾಲಕರ ಒಂದು ಪ್ರತಿನಿಧಿಯಾಗಿ ಶಿವಣ್ಣ ಉಳ್ಳಾಗಡ್ಡಿ ಅವರು ಸಹ ವೇದಿಕೆಯನ್ನ ಅಲಂಕರಿಸಿಕೊಳ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಶಾಲಾ ಸಂಸತ್ತಿನ ಪ್ರಧಾನಮಂತ್ರಿ ಸಂಗೀತಾ ಮೀನ್ಗಾರ್ ಅವಳು ಸಹ ಈ ಒಂದು ವಿದ್ಯಾರ್ಥಿಯ ಪ್ರತಿನಿಧಿ, ಅವರು ಸಹ ವೇದಿಕೆಯನ್ನ ಅಲಂಕರಿಸಿಕೋಬೇಕಂತ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಖಾಸ್ಗತ ಮಹಾಶಿವಯೋಗಿಗಳು, ವಿರಕ್ತ ಅಜ್ಜರು ಹಾಗೂ ಬಾಲಶಿವಯೋಗಿ ಶ್ರೀ ಸಿದ್ಧಲಿಂಗ ದೇವರನ್ನ ಮನದಲ್ಲಿ ಸ್ಮರಿಸುತ್ತಾ ಇಂದು ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಈ ಒಂದು ಪಾಲಕರ ಸಭೆ, ಈ ಒಂದು ಸಭೆ ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಇನ್ನೊಮ್ಮೆ ಎಲ್ಲ ಅತಿಥಿ ಮಹೋದಯರಿಗೆ ಇನ್ನೊಮ್ಮೆ ಅವರಿಗೆ ನಾನು ವೇದಿಕೆಯ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ನಮ್ಮ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಮುದ್ದು ಮನಸ್ಸುಗಳ ಈ ಒಂದು ಪಾಲಕರು ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಅವರನ್ನು ಸಹ ನಾವು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ಪ್ರೌಢಶಾಲೆಯ ಎಲ್ಲ ಶಿಕ್ಷಕ ವೃಂದ, ಗುರುಮಾತೆಯರು ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮವನ್ನ ನಾವು ಪ್ರಾರ್ಥನೆಯ ಗೀತೆಯೊಂದಿಗೆ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ.
ವೇದಿಕೆಗೆ ಸಾನ್ನಿಧ್ಯವನ್ನ ವಹಿಸಿದಂತಹ ಶ್ರೀ ಮುರುಗೇಶ್ ವಿರಕ್ತ ಮಠ ಆಡಳಿತಾಧಿಕಾರಿಗಳು ಖಾಸ್ಗತ ಮಠ ಹಾಗೂ ಎಸ್ ಕೆ ಪ್ರಾಥಮಿಕ ಶಾಲೆಯ ಚೇರ್ಮನ್ ಅವರು ಅವರು ಸಹ ವೇದಿಕೆಯನ್ನ ಅಲಂಕರಿಸಿಕೊಳ್ಬೇಕಂತ ಅವರನ್ನು ಸಹ ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮವನ್ನ ವಾಡಿಕೆಯಂತೆ ಪ್ರಾರ್ಥನೆ ಗೀತೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಈ ಪ್ರಾರ್ಥನೆ ಗೀತೆಯನ್ನ ನಮ್ಮ ಟೆಂತ್ ಎ ವಿದ್ಯಾರ್ಥಿನಿ ಸಂಗೀತ ಮೀನುಗಾರ ಹಾಗೂ ಸಂಗಡಿಗರಿಂದ ಪ್ರಾರ್ಥನೆ ಗೀತೆ.
ನೀನುಡಿಸಿ ಆಡಾಕ ಡಮರುವಾಗ್ಯಾವ, ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ಉರುಳಿಸಿ ದಾಳ ನಡೆಸಿದಿ ಬಾಳ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಕೇಳ ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡಾಕ ಡಮರುವಾಗ್ಯಾವ. ನಾವು ಹಣ್ಣು ತಂದೆ ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲ ತಂತಾನೆ ಬಂತಲ್ಲ. ನೀನು ನಗಬೋದ ನಾನಾಗಿ ಅಳಬೋದ, ಹೇ ಶಿವ ಜೀವವ ಕಾಡುತ್ತೀಯ ಕೋ ಶಿವ, ಕನಸು ಹೊಡೆದಾವ. ಶಿವ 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 ಶಿವ.
ಪಾಲಕರೇ, ನೀವೇ ವಿಚಾರ ಮಾಡ್ರಿ, ಇಲ್ಲಿ ಸಿಗುವಂಥ ವಿದ್ಯೆ, ಇಲ್ಲಿರುವಂಥ ಸಂಸ್ಥೆಯ ವಾತಾವರಣ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನು ಈ ಸಲದ ನಾವು ಹೋದ ಸಲ ರಿಸಲ್ಟ್ ಅನ್ನ ನೋಡಿದಾಗ, ಎರಡ್ ಸಾವಿರ ಇತ್ತಿತ್ತಲಾಗಿ ಎರಡು ಮೂರು ವರ್ಷದ ರಿಸಲ್ಟ್ ಅನ್ನು ನೋಡಿದಾಗ ಎರಡ್ ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡನಲ್ಲಿ ನಮ್ಮ ಶಾಲೆಯ ರಿಸಲ್ಟು ಎಂಬತ್ತು ಪಾಯಿಂಟ್ ಒಂದು ಒಂಬತ್ತು, ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಎಂಬತ್ತಾರು ಪರ್ಸೆಂಟೇಜ್, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಹೋದ ವರ್ಷ ಎಪ್ಪತ್ತೆಂಟು ಪರ್ಸೆಂಟೇಜ್. ನಾನು ಫಸ್ಟ್ ಸೆಕೆಂಡ್ ಥರ್ಡ್ ಬಂದಂತಹ ವಿದ್ಯಾರ್ಥಿಗಳನ್ನ ಸ್ವಲ್ಪ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಫಸ್ಟ್ ಬಸೇರಾ ಚೌರ್ಗಸ್ತಿ ತೊಂಬತ್ತು ಪಾಯಿಂಟ್ ನಾಲ್ಕು ಜೀರೋ, ಸೆಕೆಂಡ್ ಬಂದಂತಹ ವಿದ್ಯಾರ್ಥಿನಿ ಸ್ವಪ್ನ ಹಿರೇಮಠ್ ಎಂಬತ್ತೆಂಟು ಪಾಯಿಂಟ್ ಒಂದು ಆರು, ಮೂರನೇ ವಿದ್ಯಾರ್ಥಿ ಥರ್ಡ್ ರ್ಯಾಂಕ್ ಬಂದ ಕಾರ್ತಿಕ್ ರಮೇಶ್ ಕಟ್ಟಿಮನಿ ಎಂಬತ್ತೇಳು ಪಾಯಿಂಟ್ ಎಂಟು ನಾಲ್ಕು. ಈ ರೀತಿ ವಿದ್ಯಾರ್ಥಿಗಳ ನಾವು ಫಲಿತಾಂಶವನ್ನ ನೋಡಿದ್ವಿ.
ಪಾಲಕರೇ, ಸರ್ ಎಲ್ಲ ನಿಮಗ ಸವಿಸ್ತಾರವಾಗಿ ಮಾಡಿದಂಥ ಒಂದು ಕಾರ್ಯಕ್ರಮಗಳ ಬಗ್ಗೆ ಹೇಳಿದಾರ. ನಾನು ಕೂಡ ಇವತ್ತ ನಮ್ಮ ಶಾಲೆ ಹತ್ತು ಐದಕ್ಕೆ ಪ್ರಾರಂಭ ಆಗ್ತಾ ಇದೆ. ಅದರ ಪೂರ್ವದಲ್ಲಿ, ಶಾಲಾ ಪೂರ್ವದಲ್ಲಿ ನಾವು ಏನ್ ಮಾಡ್ತಾ ಇದ್ವಿ ಅಂದ್ರ, ಬೆಳಗ್ಗೆ ಒಂದು ವಾರ language Kannada, English, Hindi extra ಕ್ಲಾಸನ್ನ ನಾವು ತಗೋತಾ ಇದ್ದೀವಿ. ಎರಡು ದಿನಕ್ಕ ಒಬ್ರು ಟೀಚರ್ ಕನ್ನಡ, ಎರಡು ದಿನಕ್ಕ ಒಬ್ರು ಇಂಗ್ಲಿಷ್, ಎರಡು ದಿನಕ್ಕೊಬ್ರು ಹಿಂದಿ, ಒಂದು ವಾರ ನಾವು ತಗೋತಾ ಇದ್ದೀವಿ. ಮುಂದಿನ ವಾರ ಕೋರ್ ಸಬ್ಜೆಕ್ಟ್ ಅಂದ್ರೆ ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ಅಲ್ಲಿ ಕೂಡ ಮೂರು ಶಿಕ್ಷಕರು ನಾವು ಒಂಬತ್ತರಿಂದ ಒಂಬತ್ತು ಐವತ್ತರ ತನಕ ತಗೋತಾ ಇದ್ದೀವಿ. ಹತ್ತು ಐದಕ್ಕೆ ಪ್ರೇಯರ್ ಸ್ಟಾರ್ಟ್ ಆಗ್ತಾ ಇದೆ, ಹತ್ತು ಇಪ್ಪತ್ತಕ್ಕ ಫಸ್ಟ್ ಪೀರಿಯಡ್ ನಮ್ದು ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ಶಾಲೆ ನಾಲ್ಕು ನಲ್ವತ್ತಕ್ಕೆ ಮುಗಿತಾ ಇದೆ. ಮುಗಿದ ನಂತರ ಕೂಡ ನಾವು ಸಾಯಂಕಾಲ ಸರ್ ಹೇಳ್ದ ಹಾಗೆ ನಾವು ಗುಂಪು ಓದನ್ನ ಓದಿಸ್ತಾ ಇದ್ದೀವಿ. ಒಂದ್ ಕಡೆಗೆ ಗರ್ಲ್ಸ್, ಒಂದ್ ಕಡೆಗೆ ಬಾಯ್ಸ್ ಕೂಡಿಸಿ ನಾವು ಐದು ಗಂಟೆಯಿಂದ ಆರು ಗಂಟೆವರೆಗೆ ಓದಿಸ್ತಾ ಇದ್ದೀವಿ. ಅಲ್ಲಿ ಮಕ್ಕಳಿಗೆ ಏನಾದ್ರೂ ಕಠಿಣ, ಅಲ್ಲಿ ನಾಲ್ಕೈದು ಮಂದಿ ಟೀಚರ್ಸ್ ಇರ್ತಾ ಇದ್ದೀವಿ. ಏನಾದ್ರೂ ಅವ್ರು ಕಠಿಣ ಇದ್ರೆ ನಮ್ಮಲ್ಲಿ ಬಂದು ಕೇಳ್ತಾ ಇದ್ದಾರ, ಅಥವಾ ತಾವು ಓದಿದ್ದನ್ನ ನಮ್ಗೆ ಒಪ್ಪಿಸ್ತಾ ಇದ್ದಾರ. ಅಲ್ಲಿ ಆರು ಗಂಟೆ ಮುಗಿದ ತಕ್ಷಣ ಹೆಣ್ಣು ಹುಡುಗಿಯರಿಗೆ ಸ್ವಲ್ಪ ಮನಿ ದೂರ ಇದ್ರೆ ನಾವು ಬೇಗ ಬಿಡ್ತಾ ಇದ್ದೀವಿ. ಇದು ಒಂದು. ಮತ್ತೆ ನಾವು ಏನಂದ್ರೆ ಇದು ಡಿಸೆಂಬರ್ ತಿಂಗಳು, ಈಗೆಲ್ಲ ಲ್ಯಾಂಗ್ವೇಜ್ ಕನ್ನಡ, ಇಂಗ್ಲಿಷ್, ಹಿಂದಿ ವಿಷಯಗಳನ್ನ ಮುಗಿಸಿದಾರ. ಒಂದೊಂದು ಲೆಸನ್ ಮಾತ್ರ ಇಟ್ಟಿದ್ದಾರೆ. ವಿದ್ಯಾರ್ಥಿಗಳು ಮುಗೀತಂದ್ರೆ ಬರುದಿಲ್ಲ ಅಂತೇಳಿ ಒಂದೊಂದು ಲೆಸನ್ ಮಾತ್ರ ಇಟ್ಟಿದ್ದಾರೆ. ಆಮೇಲೆ ಮುಗಿದಂತ ಶಿಕ್ಷಕರು ಗ್ರಾಮರ್ ಹೇಳ್ತಾ ಇದ್ದಾರೆ, ಕನ್ನಡ, ಇಂಗ್ಲಿಷ್, ಹಿಂದಿ ಗ್ರಾಮರ್ ಹೇಳ್ತಾ ಇದ್ದಾರೆ. ಇನ್ನು ನಮ್ಮ ಕೋರ್ ಸಬ್ಜೆಕ್ಟ್ನವರು ಸ್ವಲ್ಪ ಲೆಸನ್ಸ್ ಭಾಳ ಇದಾವೆ. ಈ ಡಿಸೆಂಬರ್ನಲ್ಲಿ ಸುಮಾರು ದೊಡ್ಡ ಲೆಸನ್ ಅದಾವ್, ಎರಡು ಅಥವಾ ಮೂರು ಲೆಸನ್ ಇದಾವ್. ಈ ಡಿಸೆಂಬರ್ ನಾವು ಮುಗಿಸ್ಕೊಡ್ತಾ ಇದ್ದೀವಿ. ಮುಗಿಸಿ ಕೊಟ್ಟು ನಾವು ಜನವರಿ ತಿಂಗಳದೊಳಗೆ ಸರ್ ಹೇಳ್ದ ಹಾಗೆ ಈ ತಿಂಗಳ ನಾವು ರಸಪ್ರಶ್ನೆ ಕಾರ್ಯಕ್ರಮವನ್ನ ವಾರದಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದೀವಿ. ಶುಕ್ರವಾರ ವಿಷಯಾಧಾರಿತ ರಸಪ್ರಶ್ನೆಗಳನ್ನ ಹಮ್ಮಿಕೊಂಡಿದ್ದೀವಿ. ಕ್ವಿಜ್ ಅಂದ್ರೆ ಆರು ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ವಿ. ಮೊದಲು ಮಕ್ಕಳಿಗೆ.
ಪ್ರೌಢಶಾಲಾ ವಿಭಾಗ ಪಾಲಕರ ಸಮಾವೇಶ ಅಂದರೆ ಇವತ್ತು ಬಾಲಕ ಮತ್ತು ಪಾಲಕ ಶಿಕ್ಷಕ ಇದರ ಬಗ್ಗೆ ಸಮಾವೇಶ ಇರುವುದರಿಂದ ನನಗೆ ಬಹಳ ಸಂತೋಷ ತಂದುಕೊಟ್ಟಿದೆ. ಮತ್ತು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಮತ್ತು ಗುರುವಂದರಿಗೂ ನನ್ನ ಎಲ್ಲರಿಗೂ ನಮಸ್ಕಾರಗಳು. ಮತ್ತು ಇವತ್ತು ವಿದ್ಯಾರ್ಥಿಗಳು ಯಾವ ಥರ
ಪ- ಶಿಕ್ಷಕರು ಹೇಳಿದ್ದಾರೆ, ಯಾವ ಥರ ಯಾ- ಇಷ್ಟು ದಿವಸ ನೀವು ಓದಿದ್ದು ಏನೈತಿ, ಈಗ ಎರಡು ಮೂರು ತಿಂಗಳಲ್ಲಿ, ಇದು ಎರಡು ತಿಂಗಳಲ್ಲಿ ಎಸ್ ಎಲ್ ಸಿಯಲ್ಲಿ ಯಾವ ಥರ ನೀವು ಓದಬೇಕು, ಯಾವ ಥರ ನೀವು ಇರಬೇಕು ಅನ್ನೋದು ಅವರು ಶಿಕ್ಷಕರು ಎಲ್ಲರೂ ಈ ಗಮನ ತಂದಿದ್ದಾರೆ. ಆದ್ರೆ ನಾವು ಏನು ಮಾಡಬೇಕು? ಪಾಲಕರು, ಶಿಕ್ಷಕರು ಶಿಕ್ಷಕರು ಅವರು ಎಂಟು ತಾಸು ಅಂತ ಹೇಳಿದ್ರೆ, ನಾವು ಪಾಲಕರು ಏನು ಮಾಡ್ಬೇಕಂದ್ರೆ, ನಮ್ಮ ಮನೆಯೊಳಗೆ ನಮ್ಮ ಮಕ್ಕಳಿಗೆ ಯಾವ ಥರ ಒಂದು ಬೆಳವಣಿಗೆ ಮಾಡಬೇಕು, ಎಸ್ ಎಲ್ ಸಿಯಲ್ಲಿ ಯಾವ ಥರ ಅಂಕಗಳನ್ನು ಗಳಿಸಬೇಕು ಅನ್ನೋದು ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಮಾತ್ರ ಅವ್ರ ಎಸ್ ಎಲ್ ಸಿಯಲ್ಲಿ ಪಾಸ್ ಆಗಲಿಕ್ಕೆ, ಉತ್ತೀರ್ಣ ಅ- ಅನೇಕ ಅಂಕಗಳನ್ನು ಗಳಿಸಲಿಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಒಂದು ಎರಡು ಮಾತಾಡಿ ನಾನು ಮುಗಿಸ್ತೇನೆ.